Kalburgi ಜಿಲ್ಲೆಯ ಚಿತ್ತಾಪುರ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಹಿಂದೆ ಆ, ಮೇ ಟ್ವೆಂಟಿ ಟ್ವೆಂಟಿ ಫೋರ್ ರಂದು ಚಿತ್ತಾಪುರ್ ಠಾಣೆಯಲ್ಲಿ ಒಂದು ಪೊಲೀಸ್ ಪ್ರಕರಣ ದಾಖಲಾಗಿರುತ್ತದೆ. Sixty four bar twenty twenty four ಅಂತ ಮನೆ ಕಳ್ಳತನ ಪ್ರಕರಣ ಪ್ರಕರಣ ಇದರಲ್ಲಿ ಈಗಾಗಲೇ ನಾವು ಎರಡು ಆರೋಪಿಗಳನ್ನು ಆ, ಅವರು ಪತ್ತೆ ಹಚ್ಚಲಿಕ್ಕೆ ತಂಡಗಳೆಲ್ಲ ರಚನೆ ಮಾಡಿದ್ವಿ, ಬಟ್ ಇನಿಷಿಯಲ್ ಆಗಿ ಸಿಗ್ಲಿಲ್ಲ. ಈಗ ಮತ್ತೆ ಹೊಸದಾಗಿ ಒಂದು ತಂಡವನ್ನು ರಚನೆ ಮಾಡಿ ನಾವು ಅವರನ್ನೇ ವಶಪಡಿಸಿಕೊಳ್ಳಕ್ಕೆ ಆದೇಶ ನೀಡಿದ ಮೇರೆಗೆ ಈ ಡಿವೈಎಸ್ಪಿ ಶಾಬಾ ಶಂಕರಗೌಡ್ ಪಾಟೀಲ್ ಅವರ ನೇತೃತ್ವದಲ್ಲಿ ಮತ್ತು ಸಿಪಿಐ ಚಿತ್ತಾಪುರ್ ಮತ್ತು ಪಿ ಎಸ್ ಐ ಚಿತ್ತಾಪುರ್ ಮತ್ತು ಅವರ ಇನ್ನೊಬ್ಬರು ಪಿ ಎಸ್ ಐ ಆಗಿರೋ ಚಂದ್ರಾಮಪ್ಪ ಮತ್ತು ಅವರ ಸಿಬ್ಬಂದಿ ಆಗಿರುವಂತಹ Basavaraj H C, Dattatreya P C, Savikumar P C, Ravikumar P C, Manjunath P C, Eresh, Siddaramesh ಇವರೆಲ್ಲ ಒಂದು ತಂಡವಾಗಿ ಅವ್ರನ್ನ ಆರೋಪಿಯನ್ನು ಹುಡುಕ್ಲಿಕ್ಕೆ ಎಲ್ಲಾ ಕಡೆ ಓಡಾಡಿದ್ರು. ಮೈನ್ ಈ ಆರೋಪಿ ಯಾರಿದ್ದಾರೋ ಅಂದ್ರೆ ಇವರು ಒಂದು ಟ್ರೈನ್ ಅಫೆಂಡರ್ ಆಗಿದ್ದಾನೆ. ಸತತವಾಗಿ ಇವನ್ನೆಲ್ಲ ಟಾರ್ಗೆಟ್ ಮಾಡ ಮಾಡಿರುವುದು ಎಲ್ಲ ಟ್ರೈನ್ ಅಲ್ಲಿ ಒಂದು ಕಡೆಯಿಂದ ಟ್ರೈನ್ ಹತ್ಕೊಂಡು ಇನ್ನೊಂದ್ ಕಡೆ ಹೋಗುವ ಟೈಮ್ ಅಲ್ಲಿ ಇವನು ಕಳ್ಳತನ ಮಾಡಿ ಮಾಡ್ತಾ ಇರ್ತಾನೆ. ಸೊ ಅವನಿಗೋಸ್ಕರ ನಾವು ಎಲ್ಲಾ ರೈಲ್ವೆ ಸ್ಟೇಷನ್ಸ್ ಅಲ್ಲಿ ಸರ್ಪ್ರೈಸ್ ಆಗಿ ಚೆಕ್ ಮಾಡ್ತಾ ಇದ್ದಾಗ tenth May twenty twenty five ರಂದು ಅವರು ಈ ವಾಡಿ ರೈಲ್ವೆ ವಾಡಿ ರೈಲ್ವೆ ನಿಲ್ದಾಣದಲ್ಲಿ ಅನುಮಾನಾಸ್ಪದವಾಗಿ ಓಡಾಡ್ತಾ ಇದ್ದು ನಾವು ಪೊಲೀಸ್ ಅವರಿಗೆ ಕಂಡಿದ್ದಾರೆ. ಇಮಿಡಿಯೇಟ್ ಆಗಿ ಅವರು ವಶಪಡಿಸಿಕೊಂಡು ಅವ್ರನ್ನ ಏನು ಈ ಚಿತ್ತಾಪುರ್ ಹಳೆ ಪ್ರಕರಣ sixty four sixty four bar twenty twenty four ಪ್ರಕರಣದಲ್ಲಿ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಅವರು ಇನ್ನೊಂದು ಮೂರು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ಕಂಡು ಬಂದಿದೆ. ಅದರಲ್ಲಿ ಮೂರು ಪ್ರಕರಣಗಳಲ್ಲಿ twelve bar twenty twenty five ಮತ್ತು sixteen bar twenty twenty five ಬಾಗೋಡಿಯಲ್ಲಿ ಅವರು ಮನೆ ಕಳ್ಳತನ ಮಾಡಿರುವುದು ಮತ್ತು twenty eight bar twenty twenty five Chittapur police ಠಾಣೆ ವ್ಯಾಪ್ತಿಯಲ್ಲಿ ಬಸ್ ಸ್ಟ್ಯಾಂಡ್ ಅಲ್ಲಿ ಒಂದು ಅಜ್ಜಿ ಕಡೆ ಅವರ ಕೊರಳಲ್ಲಿ ಇರುವಂತಹ ಚೈನ್ ಅನ್ನು ಕಳ್ಳತನ ಮಾಡ್ಕೊಂಡು ಹೋಗಿರುವುದು, ಒಟ್ಟು ಬೇರೆ ಮೂರು ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು ನಮ್ಮ ವಿಚಾರಣೆ ಸಮಯದಲ್ಲಿ ಕಂಡು ಬಂದಿದೆ. ಆ ಮೂರು ಪ್ರಕರಣಗಳಲ್ಲಿ ಪ್ರಕರಣಗಳಲ್ಲಿ ಈ ಆರೋಪಿತರನ್ನು ನಾವು ಮತ್ತು ಈ ಮೂರು ಪ್ರಕರಣಗಳಲ್ಲಿ ಸೇರಿ ಒಟ್ಟು ನಲವತ್ತೆರಡು ಗ್ರಾಮ್ ಗೋಲ್ಡ್, ನೂರು ಗ್ರಾಮ್ ಸಿಲ್ವರ್ ಮತ್ತು ಹತ್ತು ಸಾವಿರ ten thousand four hundred rupees cash ಅನ್ನು ನಾವು ವಶಪಡಿಸಿಕೊಂಡಿದ್ದೇವೆ. ಈಗ ಇವರು ಪೂರ್ತಿ ಡೀಟೇಲ್ಸ್ ನೋಡಿದ್ರೆ ಇವರ ಹೆಸರು ಶೇಖ್ ಪಾಷಾ ಅಂತ, ಇಪ್ಪತ್ತೆಂಟು ವರ್ಷ ಇವರು. ವಾಡಿ ವಾಡಿ ಬಟ್ ಅವ್ರು ಇರುವುದೆಲ್ಲ ಸೋಲಾಪುರ್, ಪುಣೆ ಮತ್ತು ಇವರು ಏನು ಕೆಲಸ ಏನು ಮಾಡೋದಿಲ್ಲ. ಬಟ್ ಈ ಹಿಂದೆ ಇವ್ರ ಮೇಲೆ ರೈಲ್ವೆ ಪೊಲೀಸ್ ಠಾಣೆಯಲ್ಲಿ ಸಾಕಷ್ಟು ಪ್ರಕರಣಗಳು ದಾಖಲಾಗಿದೆ. ಇವರು ಮೇನ್ ಇವ್ರದ್ದು ಏನಂದ್ರೆ ಟ್ರೈನ್ ಅಫೆಂಡರ್. ಟ್ರೈನ್ ಮೂವ್ ಆಗ್ತಿದ್ದಾಗ ಟ್ರೈನ್ ಒಳಗಡೆ ಕಳ್ತನ ಮಾಡೋದು, ಪಿಕ್ ಪಾಕೆಟಿಂಗ್ ಮಾಡೋದು, ಇಂಥದ್ದು ಇವರದು ಮೇನ್ ವೃತ್ತಿ. ತದನಂತರ ರೈಲ್ವೆ ಕಳ್ಳ ಟ್ರೈನ್ ಕಳ್ಳತನ, ಟ್ರೈನ್ ಅಲ್ಲಿ ಕಳ್ಳತನದ ಜೊತೆ ಇವರು ಮನೆ ಕಳ್ಳತನ ಮತ್ತು ಚೈನ್ ಸ್ನಾಚಿಂಗ್ ಇದನ್ನು ಅವರು ಈ ಇತ್ತೀಚಿನ ದಿನಗಳಲ್ಲಿ ಶುರು ಮಾಡಿದ್ರು. ಸೊ ಇವರನ್ನೆಲ್ಲ ಇಷ್ಟು ಲೆವೆನ್ ಮಂತ್ಸ್ ಇಂದ ಇವರು ಅಬ್ಸ್ಕಾಂಡಿಂಗ್ ಆಗಿದ್ದವರನ್ನು ನಾವು ಪತ್ತೆ ಮಾಡಿ ಅವ್ರ ಕಡೆ ಮೂರು ಕೇಸಸ್ ಡಿಟೆಕ್ಟ್ ಮಾಡಿದ entire D Y S P Shahbaz sub division team ಮತ್ತು ಚಿತ್ತಾಪುರ್ ಸರ್ಕಿಲ್ ಟೀಮ್ ಮತ್ತು ಚಿತ್ತಾಪುರ್ ಪೊಲೀಸ್ ಠಾಣೆ ಟೀಮ್ಗೆ ನಾನು ಆ, ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.